ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದ್ರೆ ಏನು ಬಂದಿದ್ದು ಮಗಳೇ ನಿನಗೆ? ಅಂಬಿಕಾ, ಆತ್ಮಹತ್ಯೆ ಮಾಡಿಕೊಳ್ಳುವಂತ ಗಂಡಾಂತರವಾದ್ರೆ ಏನು ಬಂದಿತ್ತಮ್ಮ ನಿನಗೆ? ಏನು ಮದುವೆಗೆ ಬಂದ ಜನರಿಗೆ ನಾನು ಏನೆಂದು ಉತ್ತರ ಕೊಡಲಿ ಮಗಳೇ? ನಾನು ಏನೆಂದು ಉತ್ತರ ಕೊಡಲಿ ಹೇಳಮ್ಮ, ಹೇಳ. ಇಲ್ಲ, ನನ್ನ ಮಗಳು ಕಾಲೇಜ್ಗೆ ಹೋಗ್ಯಾಳಂತ ಹೇಳಲ್ಲ ಯವ್ವ. ಇಲ್ಲ, ನನ್ನ ಮಗಳು ಊರಿಗೆ ಹೋಗ್ಯಾಳಂತ ಹೇಳ. ಇಲ್ಲ, ನನ್ನ ಮಗಳು ಮದುವೆ ವಲ್ಲಂತ ಮನ್ಯಾಗ ಅದಾಳಂತ ಹೇಳ. ಮದುವೆಯ ದಿವಸ ಎಂತ ಮೋಸ ಮಾಡ್ಬಿಟ್ಟೆಮ್ಮ ನೀನು ನನಗೆ, ಎಂತ ಮೋಸ ಮಾಡ್ಬಿಟ್ಟೆ. ನೀ ಮೆಚ್ಚಿದ ನಿನ್ನ ಮಾವನೊಂದಿಗೆ ಮದುವೆ ಮಾಡಿಕೊಳ್ಳಲು ನಿನ್ನ ಮನಸ್ಸು ಒಪ್ಪಲಿಲ್ವೇ? ಇಲ್ಲ ಇಲ್ಲ, ಈ ನಿನ್ನ ಎತ್ತಪ್ಪ ನಿನಗೆ ಏನಾದರೂ ಮೋಸ ಮಾಡಿದ? ಹೇಳು ಅಂಬಿಕಾ, ಹೇಳು. ಇಲ್ಲ ಇಲ್ಲ, ಹಾಗಾದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಯಾವ ಆಪತ್ತು ನಿನ್ನ ಮನಸ್ಸಿಗೆ ಹೇಗೆ ಬಂದಿತ್ತಮ್ಮ?
ಮಗು ಅಂಬಿಕಾ, ನಿನ್ನೆ ಮಧ್ಯರಾತ್ರಿವರೆಗೂ ಮಲಗುವಾಗ ಹೇಳ್ದಿಯಲ್ಲಮ್ಮ, ಅಪ್ಪ ಅಪ್ಪ ನಾನು ನಾಳೆ ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗುತ್ತೇನಂತ. ಆದ್ರೆ ನೀನು ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗುವ ಬದಲು ಮಶಣದ ಮಲ್ಲಿಗೆ ಆಗಿ ಮಲಗಿ. ಯಾಕೆ ಅಂಬಿಕಾ ನನಗೆ ಹೇ ಮೋಸ?
ಬಡಿಯಿತೆ ಸಿಡಿಲು, ನಡುಗಿದೆ ಮುಗಿಲು, ಎದೆಗೆ ಸಿಡಿಲು ಬಡಿಯಿತೆ.
ಪ್ರೀತಿಯ ಹೆತ್ತಪ್ಪನಿಗೆ ನಿಮ್ಮ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದೇನೆಂದರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ನನಗೆ ವಿದ್ಯಾಭ್ಯಾಸ ಕಲಿಸಿದಿರಿ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾಗಿದ್ದಿರಿ. ಈ ಉಪಕಾರ ನಾನು ಯಾವತ್ತೂ ಮರೆಯಲಾರೆ. ಆದರೆ ಮದುವೆಯ ಮೊದಲೇ ದಿನವೇ ನನ್ನ ಜೀವನದಲ್ಲಿ ನಡೆಯಲಾರದ ಘಟನೆ ಒಂದು ನಡೆದೋಯ್ತು ಅಪ್ಪಾಜಿ. ಮನೆಯಲ್ಲಿ ನೀವು ಯಾರೂ ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶರೆನಿಸಿಕೊಂಡಿರುವ ಧನರಾಜ್ ಧಣಿ ಮಗ ಮಹಾಂತೇಶ್ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಹುಳಿಯನ್ನು ಹಿಂಡಿದ. ಅಪವಿತ್ರವಾದ ಈ ದೇಹವನ್ನ ಮತ್ತೊಬ್ಬರಿಗೆ ಅರ್ಪಿಸೋದು ಮಹಾ ತಪ್ಪಂತ ತಿಳಿದು ನಾನಿವತ್ತು ಆತ್ಮಹತ್ಯೆ ಮಾಡಿಕೊಂಡೆ. ಇದು ನಿಮಗೆ ತಪ್ಪಂತ ಭಾವಿಸಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿಬಿಡಿ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಮಹಾಂತೇಶ! ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗಬೇಕಾದ ನನ್ನ ಮಗಳನ್ನು, ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗಬೇಕಾದ ನನ್ನ ಮಗಳನ್ನು ಮಶಣಕ್ಕೆ ಕಳಿಸಿದ ಮಹಾಂತೇಶ್, ನಿನ್ನ ಮರಣ ನನ್ನ ಕೈಯಲ್ಲಿದೆ. ನಿಲ್ಲು ದಂಡ್ರ! ಒಂದೇ ಹೆಜ್ಜೆ ಮುಂದಿಟ್ಟರೆ ನನ್ನ ಹಾನಿ ಆಗಿದೆ ನಿನಗೆ. ಮುಂದೆ ಬರಬೇಡಿ, ದಯವಿಟ್ಟು ಮುಂದೆ ಬರಬೇಡಿ. ಮದುವೆಗೆ ಬರುವ ಮಾನವರಲ್ಲ ನೀವು.
ಮಾನವರನ್ನ ತಿಂದಾಕುವ ಕಾಮುಕ ವ್ಯಾಘ್ರಗಳು.
ಯಾಕೋ ರುದ್ರ, ಏನಾಗಿದೆ ನಿನಗೆ? ಮದುವೆಗೆ ಬಂದ ಅತಿಥಿಗಳಿಗೆ ಮನ ಬಂದಂತೆ ಅವಮಾನಗೊಳಿಸುತ್ತಿರುವೆಯಲ್ಲ, ಯಾಕೆ? ಏನಾಗಿದೆ ನಿನಗೆ? ನಮ್ಮನ್ನು ಕಂಡರೆ ಎದುರಿ ನಡುಗುತ್ತಿದ್ದಿ, ಅಂತವನ ಮಗಳ ಮದುವೆಗೆ ಬಂದರೆ ಬಾಯಿಗೆ ಬಂದಂತೆ ಬೊಗಳುತ್ತಿರುವೆಯಲ್ಲ, ಯಾಕೆ? ಯಾಕೆ ಏನಾಗಿದೆ ನಿನಗೆ?
ಹುಚ್ಚು ಹುಚ್ಚಿರಿದಿದೆ ನನಗೆ. ಎತ್ತರ ಏಳುವರ ಮನೆಯಲ್ಲಿ ಹುಚ್ಚನಾಗಿ ದುಡಿದ್ನಲ್ಲ, ಅದಕ್ಕ ಕೆಚ್ಚು ತಾಳಲಾರದೆ ಹುಚ್ಚನಾಗಿದ್ದೇನೆ.
ರುದ್ರ, ನಮ್ಮನ್ನು ಕಂಡ್ರೆ ಗೌರವದಿಂದ ಮಾತಾಡ್ತಿದ್ದ ನೀನು ಇಂದಿವರನ್ನ ಏಕವಚನದಲ್ಲಿ ಕರಿತಾ ಇದೆಯಲ್ಲ, ಯಾಕೆ? ಇವತ್ತು ನಿನ್ನ ಮಗಳ ಮದುವೆ ಅಲ್ವಾ?
ಮದುವೆ ಮದುವೆ ಎಂಬ ಮೂರಕ್ಷರ ಮುಗಿದು ಹೋಗಿದೆ ತಾಯಿ, ಮುಗಿದು ಹೋಗಿದೆ. ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗಬೇಕಾದ ನನ್ನ ಮಗಳು,
ನಿನ್ನ ಮಗಳು ಏನಾಗಿದೆ ನಿನ್ನ ಮಗಳಿಗೆ?
ನನ್ನ ಮಗಳು ನನ್ನ ಮಗಳಿಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದ.
ರುದ್ರ, ಏನ್ ಹೇಳ್ತಾ ಇದ್ದೀಯೋ ನೀನು? ಏನ್ ಹೇಳ್ತಾ ಇದ್ದೀಯಾ? ಈ ಮಾತು ಸತ್ಯವಾಗಿ ಏನು?
ಸತ್ಯದಣಿ ಸತ್ಯ, ಸತ್ತು ಸುಂದರವಾಗಿ ಮಲಗಿದ್ದಾಳೆ. ಅಲ್ಲಿ ನೋಡಿದರೆ
ರುದ್ರ, ನಿನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಆಪತ್ತು ಏನಿತ್ತು ನಿನ್ನ ಮಗಳಿಗೆ? ಯಾತಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಯಾವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಹೇಳೋ ರುದ್ರ, ಹೇಳೋ.
ಆಪತ್ತು, ಅವಮಾನ, ಅಪಮಾನ ಎಂದು ತಂದುಕೊಂಡವಳಲ್ಲ ನನ್ನ ಮಗಳು. ಅಪಮಾನ ಮಾಡಿ ಅವಮಾನಗೊಳಿಸಿ ಆಪತ್ತು ತಂದೊದಗಿಸಿ ಅವಳ ಮೇಲೆ ಅತ್ಯಾಚಾರ ಮಾಡಿದ.
ಯಾರು ರುದ್ರ? ಹೇಳು ರುದ್ರ, ಯಾರು ಅಂತ?
ಯಾರೋ ಅವನು ಚಾಂಡಾಲ, ನಿನ್ನ ಮಗಳ ಆತ್ಮಹತ್ಯೆ ಆತ್ಮಹತ್ಯೆಗೆ ಕಾರಣಕರ್ತನಾದ ಆ ಕುಲಘಾತಕ ಯಾರು ಹೇಳು ರುದ್ರ, ಯಾರು ಹೇಳು?
ಆ ಕುಲಘಾತಕ ಬೇರೆ ಯಾರು ಅಲ್ಲ,
ಯಾರು ಹೇಳು ರುದ್ರ, ಯಾರು ಅಂತ?
ಆ ಕುಲಘಾತಕ ಬೇರೆ ಯಾರು ಅಲ್ಲ, ಬೇರೆ ಯಾರು ಅಲ್ಲ, ನಿಮ್ಮ ಉದರದಲ್ಲಿ ಜನಿಸಿದ ನಿಮ್ಮ.
ಯಾರು ಯಾರು ಹೇಳು? ರುದ್ರ, ಏನ್ ಹೇಳ್ತಾ ಇದೀಯೋ ನೀನು? ಏನ್ ಹೇಳ್ತಾ ಇದೀಯ?
ನನ್ ಮಗ, ನನ್ ಮಗ ಮಾಂತೇಶ. ಇಲ್ಲ ಇಲ್ಲ, ಇದು ನಾನು ಕನಸು ಮನಸ್ಸಲ್ಲೂ ನೆನ್ಸಲ್ಲ. ಅವನಿಂತ ಕೆಲಸ ಮಾಡಲ್ಲ, ಮಾಡಲ್ಲ, ಸಾಧ್ಯನೇ ಇಲ್ಲ.
ಹೌದು, ನಿಮ್ಮ ಮಗ ಮಾಡಿದ ದುರಂತವಿದು.
ಪ್ರೀತಿ ಹೆತ್ತಪ್ಪನಿಗೆ ನಿಮ್ಮ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದೇನೆಂದರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುತ್ತಾಗಿ ಬೆಳೆಸಿ ನನಗೆ ವಿದ್ಯಾಭ್ಯಾಸ ಕಲಿಸಿದಿರಿ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾಗಿದ್ದಿರಿ. ಈ ಉಪಕಾರ ನಾನು ಯಾವತ್ತೂ ಮರೆಯಲಾರೆ. ಆದರೆ ಮದುವೆಯ ಮೊದಲೇ ದಿನವೇ ನನ್ನ ಜೀವನದಲ್ಲಿ ನಡೆಯಲಾರದ ಘಟನೆ ಒಂದು ನಡೆದಿತ್ತು ಅಪ್ಪಾಜಿ. ಮನೆಯಲ್ಲಿ ನೀವ್ಯಾರೂ ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶರೆನಿಸಿಕೊಂಡಿರುವ ಧನರಾಜ್ ಧಣಿ ಮಗ ಮಹಾಂತೇಶ್ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಹುಳೆಯನ್ನು ಹಿಂಡಿದ. ಅಪವಿತ್ರವಾದ ಈ ದೇಹವನ್ನ ಮತ್ತೊಬ್ಬರಿಗೆ ಅರ್ಪಿಸೋದು ಮಹಾ ತಪ್ಪಂತ ತಿಳಿದು ನಾನಿವತ್ತು ಆತ್ಮಹತ್ಯೆ ಮಾಡಿಕೊಂಡೆ. ಇದು ನಿಮಗೆ ತಪ್ಪಂತ ಭಾವಿಸಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ಬಿಡಿ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಮಹಾಂತೇಶ!
ಮಹಾಂತೇಶ, ಮಠದಲ್ಲಿ ಸಾಕಿದ ಗಿಳಿ ಎಂದು ನಾನು ತಿಳಿದು, ಆದರೆ ಆದರೆ ಕಟಕರ ಮಾತು ಕೇಳಿ ಹಸಿ ಮಾಂಸವನ್ನೇ ತಿನ್ನುವ ರಣಹದ್ದು ನೀನೆಂದು ನಾನು ತಿಳಿದಿರಲಿಲ್ಲೋ, ನೀನೆಂದು ನಾನು ತಿಳಿದಿರಲಿಲ್ಲ.
ನನ್ನ ಮಗ, ನನ್ನ ಮಗ ಮಹಾಂತೇಶ ಇಂಥ ನೀಚ ಕೃತ್ಯ ಗೈತಾನೆ ಅಂತ ನಾನು ಕನಸು ಮನಸ್ಸಲ್ಲೂ ಭಾವಿಸಿರ್ಲಿಲ್ಲ, ಭಾವಿಸಿರ್ಲಿಲ್ಲ.
ಯಾರು ನೆನೆಸಿರಲಿಲ್ಲ ಈ ಸನ್ನಿವೇಶನ. ಆದ್ರ ಕನಸನ್ನು ನನಸು ಮಾಡಿಕೊಂಡು ಹೋದವನು ಈಗ ಇಲ್ಲಿಲ್ಲ, ಈಗ ಇಲ್ಲಿಲ್ಲ. ಈಗ ಇಲ್ಲಿ ಉಳಿದುಕೊಂಡಿರುವರು ನಾವೀಗ ಮೂರು ಜನ. ದಣಿ ನೋಡಿ, ಈ ಸುಂದರವಾದ ಸನ್ನಿವೇಶವನ್ನು ನೋಡಿ ನಿಮ್ಮ ಮನಸ್ಸಿಗೆ ಸಂತೋಷ ಪಡಿಸಿಕೊಳ್ಳ್ರಿ, ಸಂತೋಷ. ಯಾಕಂದ್ರ ಯಾಕಂದ್ರ ಮತ್ತೆ ಇಂಥ ಸಂತೋಷ ಸಮಯ ನಿಮಗೆ ಸಿಗಲಾರದು. ಅದೇನೋ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಬಡವನ ಮನೆ ಹಾಳಾದ್ರೆ ಭತ್ತ ಬೆಳೆಯುವನ ಮನೆಗೆ ಕೊಬ್ಬು ಬರುವುದೆನ್ನುವ ಮಾತು. ಕೊಬ್ಬು ಬರುವುದೆನ್ನುವ ಮಾತು ಸುಳ್ಳಾಗಲಿಲ್ಲಲ್ಲ. ಧನ್ರಾಜ್, ನಾನು ಏಕವಚನದಲ್ಲಿ ಮಾತಾಡಿದ್ರೆ ನಿಮ್ಮ ಆತ್ಮಕ್ಕೆ ಸ್ವಲ್ಪ ಅಪಮಾನವಾಗಬಹುದಲ್ವೇ? ಯಾಕೆಂದ್ರ ನೀವು ಮಾನವಂತರ ಮನೆತನದ ಮುತ್ತುಗಳು. ನಿಮಗೆ ಮದುವೆಯಾಗಿ ಮೂರು ವರ್ಷಗಳಾದ್ರೂ ನಿಮ್ಮ ಹೊಟ್ಟೆಯಿಂದ ಒಂದು ಮಗು ಹುಟ್ಟಲಿಲ್ಲ. ನಿಮ್ಮ ಹೊಟ್ಟಿಲ ಒಬ್ಬ ಮಗ ಹುಟ್ಟಿದ್ರ ಈ ಊರಾಗಿರೋ ಎಲ್ಲಾ ದೇವರಿಗೆ ಎಲ್ಲಾ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀರ ಅಂತ ಆದ್ರ ನಿಮ್ಮ ಮಗ ಹಾಲು ಎರಿದವರಿಗೆ ವಿಷ ಕೊಟ್ಟು ಹೋದ. ದೊಡ್ಡವರ ಮಗನೆಂದು ಎತ್ತಿ ಆಡಿಸಿದೆ. ಕೊನೆಗೂ ಕೊನೆಗೂ ಈ ನನ್ನ ಎದೆಗೆ ನನ್ನ ಎದೆಗೆ ಒಂದು ಹೋದ ನಿಮ್ಮ ಮಗ. ಮಾನವಂತರ ಮನೆತನವೆಂದು ಪ್ರಾಮಾಣಿಕತೆಯಿಂದ ದುಡಿದ ಈ ಮನುಷ್ಯನಿಗೆ ತಕ್ಕ ಪ್ರತಿಫಲ ನೀಡಿದ್ರಿ ನೀವು. ಈ ನಿಮ್ಮ ಋಣನ ಈ ನಿಮ್ಮ ಋಣನ ನಾನು ಯಾವ ಕಾಲಕ್ಕೂ ಮರೆಯಲಾರೆ. ಧನರಾಜ್, ಇನ್ನೊಮ್ಮೆ ನಿನಗ ಒಂದು ಮಾತು ಹೇಳಿದ್ದೆ ನೆನಪಿದೆಯೇನೋ? ದುಡಿಯುವರ ಮನೆಯಲ್ಲಿ ಆಳು ಮಗ ಎಂದು ಯಜಮಾನನಾಗಲಾರನು ಅಂತ ಹೇಳಿದ್ದೆ. ಯಜಮಾನ ಯಜಮಾನನಾಗ್ತಾನೆ, ಆಳು ಮಗ ಆಳು ಮಗನೇ ಆಗ್ತಾನೆ. ನಾನು ಎಷ್ಟು ನಿಷ್ಠೆಯಿಂದ ದುಡಿದ್ರು ನಾನೊಬ್ಬವ ನಿಮ್ಮ ಮನೆ ಮಗನೆಂಬ ಭಾವನೆ ನಿಮ್ಮಲ್ಲಿ ಬರ್ಲಿಲ್ಲಲ್ಲೋ. ಕೊನೆಗೂ ಏ ಕೊನೆಗೂ ಈ ಆಳು ಮಗನನ್ನ ಹಾಳು ಮಾಡಿಬಿಟ್ರಲ್ಲ, ಹಾಳು ಮಾಡಿಬಿಟ್ರ ನೀವು. ನಿಮ್ಮಂಥವ್ರಿಗೆ ನಾನೇನಂತ ಕರಿಬೇಕು? ನಂಬಿದವರಿಗೆ ಮೋಸ ಮಾಡುವ ಮಹಾ ಮೋಸಗಾರಂತ ಕರಿಬೇಕು, ಇಲ್ಲ ನಂಬಿದವರ ಕೊತ್ತಿಗೆ ಕತ್ತರಿಸುವ ಮಾತಾಡ್ಕಂತ ಕರಿಬೇಕ ನಿಮ್ಮನ್ನ?
ರುದ್ರ, ಏನ್ ಮಾತು ಅಂತ ಮಾತಾಡ್ತಿದೀಯಪ್ಪ?
ಯಾಕೆ ತಾಯಿ ನಿನ್ನ ಮನಸ್ಸಿಗೆ ನೋವಾಯ್ತಾ ಯವ್ವ? ಯಾಕಂದ್ರ ನನ್ನ ಹೆಂಡತಿ ಹೊಟ್ಟಿಲಿ ಆ ಒಂದು ಹೆಣ್ಣು ಹುಟ್ಲಿ ಅಂತ ನೀ ಬೇಡ್ಕೊಂಡಿದ್ದಲ್ಲ. ನನ್ನ ಮಗಳು ಹುಟ್ಟಿ ನಿಮ್ಮ ಮನೆ ಕರ್ಕೊಂಡು ಬಂದಾಗ ನಿನ್ನ ಕೈಯಿಂದ ನನ್ನ ಮಗಳ ಕೊರಳಿಗೆ ಚಿನ್ನದ ಸರ ಹಾಕಿದ್ದೆ. ಯಾಕೆ ಗೊತ್ತಾ? ಆ ನಿಮ್ಮ ಮನೆ ಮುರುಕ ಮಗನಿಂದ ನನ್ನ ಮಗಳ ಮಾನ ಕಳೆಯೋದಕ್ಕಾಗಿ ನೀವು ಕೊಟ್ಟ ಉಪಕಾರ ಇರಬೇಕದು. ಆ ಉಪಕಾರ ಇವತ್ತು ನಿಮ್ಮ ಮಗನಿಂದ ತೀರ್ಸ್ಕೊಂಡು ಬಿಟ್ರಲ್ಲ, ತೀರ್ಸ್ಕೊಂಡು ಬಿಟ್ರು, ತೀರ್ಸ್ಕೊಂಡು ಬಿಟ್ರಿ. ಧನ್ರಾಜ್, ಮಾತಾಡಿ, ಯಾಕೆ ಮೌನವಾಗಿದ್ಯಾ? ಮಾತಾಡು ಧನ್ರಾಜ್, ಮಾತಾಡು.
ಮಾತನಾಡುವ ನಾಲಿಗೆ ನಾಚಿಕೊಂಡಿದ್ದೆ, ಇಲ್ಲ ಧೈರ್ಯ ಎದುರಿಕೊಂಡಿದ್ದೆ, ಇಲ್ಲ ಮಾತನಾಡುವ ರೀತಿ ತಪ್ಪಾಯ್ತಾ? ಮಾತಾಡಿ ಧನರಾಜ್, ಮಾತಾಡಿ. ನೀವು ಸುತ್ತು ನಲವತ್ತಳಿಗೆ ನ್ಯಾಯ ಹೇಳೋ ನ್ಯಾಯವಂತರು, ನೀತಿವಂತರು. ಧನರಾಜ್, ನ್ಯಾಯವಂತರ ಮನೆ ಅಂಗಳದಲ್ಲಿ ಹಾವು ಬಂದು ಉತ್ತು ಮಾಡಿದ್ದು ನಿಮಗೆ ಗೊತ್ತಾಗಿಲ್ಲ. ಹತ್ತು ಜನರಿಗೆ ನೀವು ಪಟ್ಟು ಮಾಡಿ ತೋರಿಸುವ ಈ ನಿಮ್ಮ ಅನ್ನದ ತಟ್ಟೆಯಲ್ಲಿ ಸತ್ತು ಬಿದ್ದ ಹಂದಿಯನ್ನು ನೀವು ಮರ್ತಿದ್ದೀರೋ? ಇದು <laughs> ಇದು ಮಾನವಂತರ ಮನೆತನದ ಕತೆ ಅಲ್ಲಲ್ಲ, ಇದು ವ್ಯಥೆ.
ರುದ್ರ, ದಯವಿಟ್ಟು ಮನ ನೋಯೋ ಹಾಗೆ ಮಾತಾಡ್ಬೇಡಪ್ಪ, ನಿನ್ನ ಕೈ ಮುಗಿದು ಕೇಳಿ.
ಮಹಾದೇವಿ, ನೀನು ಸ್ವಲ್ಪ ಮೌನ ತಾಳಿ ನಿಲ್ಲು, ಮಧ್ಯದಲ್ಲಿ ಮಾತನಾಡಬೇಡ. ಮಾತಾಡು ರುದ್ರ, ಏನು ಮಾತಾಡಬೇಕಾಗಿದೆ ಮಾತಾಡಿಬಿಡಪ್ಪ, ಮಾತಾಡಿಬಿಡು. ಇದಕ್ಕ ನನ್ನ ಅಭ್ಯಂತರವೇನೂ ಇಲ್ಲ. ಯಾಕಂದರೆ ಮನನೊಂದು ಮಾತನಾಡುವವರ ಮುಂದೆ ಮರಳಿ ಮಾತನಾಡುವುದು ಮಹಾ ತಪ್ಪಾಗುತ್ತದೆಯೋ, ಮಹಾ ತಪ್ಪಾಗುತ್ತದೆ. ಮಕ್ಕಳನ್ನು ಕಳೆದುಕೊಂಡವರ ನೋವು ಎತ್ತ ಕರಳಿಗೆ ಗೊತ್ತಾಗುತ್ತಿದೆ ಹೊರತು ನಿಂತು ನೋಡುವವರಿಗೆ ತಿಳಿಲಾರ್ದೋ ತಿಳಿಲಾರ್ದು. ಈಗ ಮಗ ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳುವಂಥ ಮೂರ್ಖ ನಾನಲ್ಲೋ, ನಾನಲ್ಲ. ತಪ್ಪು ಯಾರೇ ಮಾಡಿರಲಿ, ತಪ್ಪು ತಪ್ಪೇ. ತಪ್ಪು ಮಾಡಿದವರು ಎಂಥ ದೊಡ್ಡವರಿದ್ರು ತಪ್ಪು ಮಾಡಿದ ಮೇಲೆ ಸಣ್ಣವರೇ ಹಾಕ್ತಾರ. ಅಂದಾಗ ನಿನ್ನ ಮಾತಿನಿಂದ ನಾವು ಸಿಟ್ಟಾಗಬಾರದು. ಆದ್ರ ಇಷ್ಟ ನೀನು ಕಳೆದುಕೊಂಡ ಮಾನ ಮಗಳು ಮತ್ತೆ ಮರಳಿ ಬರಲಾರುವೋ, ಮತ್ತೆ ಮರಳಿ ಬರಲಾರುವೋ. ಅದಕ್ಕಾಗಿ
ಅದಕ್ಕಾಗಿ ಏನ್ ಮಾಡ್ಬೇಕು ನಾನು, ಏನ್ ಮಾಡ್ಬೇಕು?
ಮರೆತು ಬಿಡು ಅಂತ ಹೇಳಲು ನಾನೇನು ಹುಚ್ಚನಲ್ಲೋ, ನಾನೇನು ಹುಚ್ಚನಲ್ಲ. ಎಚ್ಚರ ತಪ್ಪಿ ನನ್ನ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಲು ಅದು ನನಗೆ ಬಿಟ್ಟು ಕೊಡು, ನಿನ್ನ ಕೈಯಿಂದ ಆಗಬಾರದು. ಹತ್ತು ಜನರ ಮಧ್ಯದಲ್ಲಿ ನ್ಯಾಯ ಹೇಳಿದ ನಾನು ನನ್ನ ಮಗನಿಗೆ ನಾನೇ ಶಿಕ್ಷೆ ಕೊಡದೆ ಹೋದ್ರೆ ಆ ಶಿವನು ಸಹ ಮೆಚ್ಚಲಾರದು, ಆ ಶಿವನು ಸಹ ಮೆಚ್ಚಲಾರದು.
ಆದರೆ ನಿನ್ನತ್ರ ಒಂದೇ ಒಂದು ಭಿಕ್ಷಾ ಕೇಳ್ತೀನಿ, ಅದು ಮಾತ್ರ ನೀನು ಇಲ್ಲಂತ ಹೇಳಬಾರ್ದಪ್ಪ.
ಏನ್ ಕೇಳ್ರಿ, ಏನ್ ಕೇಳ್ರಿ?
ನನ್ನ ಮಾತು ನಡೆಸಿ ಕೊಡುತ್ತೀನಿ ಅಂತ ನನಗೆ ಮಾತು ಕೊಡು, ನನಗೆ ಮಾತು ಕೊಡು.
ಆಯ್ತ್ರಿ, ಏನ್ ಕೇಳ್ಬೇಕಂತೀರಿ ಕೇಳ್ರಿ.
ರುದ್ರ, ಸುತ್ತ ನಲವತ್ತು ಹಳ್ಳಿಯ ಜನರ ಮನೆತನದಲ್ಲಿ ನನ್ನ ಮನೆತನ ನ್ಯಾಯವಂತನ ಮನೆತನ, ಮಾನವಂತನ ಮನೆತನ. ಇಂಥ ಮನೆತನದಲ್ಲಿ ಹುಟ್ಟಿದ ಮಗ ಇಂಥ ಒಂದು ಕೀಳು ಕೆಲಸ ಮಾಡಿದ್ದಾನೆಂದು ಊರು ಜನರಿಗೆ ಗೊತ್ತಾದ್ರ ನನ್ನ ಮನೆತನದ ಮಾನ ಮಣ್ಣು ಪಾಲಾಗಿ ಹೋಗುತ್ತೋ, ಮಣ್ಣು ಪಾಲಾಗಿ ಹೋಗುತ್ತ. ಹತ್ತು ಜನರ ಮಧ್ಯದಲ್ಲಿ ನಾವು ಜೀವಂತವಿದ್ದರೂ ಸತ್ತಂತೆ. ಆ ಅದಕ್ಕೋಸ್ಕರ
ಅದಕ್ಕೋಸ್ಕರ ಏನ್ ಮಾಡ್ಬೇಕ್ರಿ ನಾನೀಗ? ಹೇಳ್ರಿ, ಏನ್ ಮಾಡ್ಬೇಕು ಹೇಳ್ರಿ.
ಯಾವ ಕಾಲಕ್ಕೂ ಯಾರ ಮುಂದೆಯೂ ನಿನ್ನ ಮಗಳ ಸಾವಿಗೆ ನನ್ನ ಮಗನೇ ಕಾರಣ ಅಂತ ಹೇಳಬಾರ್ದಪ್ಪ. ಇದು ಆತ್ಮಹತ್ಯೆ ಅಲ್ಲ, ಇದು ಆಕಸ್ಮಿಕ ಸಾವು ಅಂತ ಮುಚ್ಚಾಕಬೇಕು, ಮುಚ್ಚಾಕಬೇಕು. ರುದ್ರ, ಮದುವೆಗೆ ಬಂದ ಜನರಿಗೆ ಹೇಳಿ ಕಳಿಸುವ ಜವಾಬ್ದಾರಿ ನಿಂದು, ನಿಂದು. ರುದ್ರ, ನಿನ್ನ ಮಗಳ ಸಾವಿನಿಂದ ನನ್ನ ಮನೆತನದ ಮಾನ ಹೋಗಬಾರ್ದು, ಹೋಗಬಾರ್ದು. ನನ್ನ ಮನೆತನದ ಮಾನ ಉಳಿಸಿಕೊಡುವಂತ ನಿನ್ನತ್ರ ನಾನು ಕೈ ಮುಗಿದು ಕೇಳ್ತೀನಪ್ಪ, ಕೈ ಮುಗಿದು ಕೇಳ್ತೀನಿ. ಇಷ್ಟಕ್ಕೂ ನಿನಗ ಕರುಣಿ ಬರದ ಹೋದ್ರ ನಿನ್ನ ಕಾಲು.
ಧನರಾಜರೇ, ಅತ್ತರೆ ಕಣ್ಣೀರು ಬರದಂತೆ ಅಳು ಎಂದು ಹೇಳಿದಂತ ಆಗುತ್ತದೆ ನಿಮ್ಮ ಮಾತು?
ಹೌದು ರುದ್ರ, ಹೌದು, ಇದು ಅನಿವಾರ್ಯ. ಏನ್ ಮಾಡುವುದಕ್ಕಾಗತ್ತ ನೀನ ಹೇಳೋ, ನೀನ ಹೇಳೋ. ಕೈ ಸುಟ್ಟ ದೀಪದ ಕೋಪಕ್ಕೆ ಪಣತಿಯನ್ನು ಹೊಡಿಬಾರ್ದು, ಪಣತಿಯನ್ನು ಹೊಡಿಬಾರ್ದು.
ಹೌದಪ್ಪ, ಯಾಕಂದ್ರೆ ನೀನು ಅದೇ ಮಾನವಂತರ ಮನೆತನದಲ್ಲಿ ಬೆಳೆದಿರುವೆ ಅಂದಾಗ ಇದೊಂದು ಮಾತು ನೆರವೇರಿಸ್ಕೊಡು ಅಂತ ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಪ್ಪ, ಕೈ ಮುಗಿದು ಕೇಳ್ಕೊಳ್ತೀನಿ.
ಮಹಾದೇವಿ, ನಮ್ಮ ಮನೆತನಕ್ಕೆ ರುದ್ರ ಇಟ್ಟ ಅಭಿಮಾನ ನಿನ್ನ ಮಗ ಇಡ್ಲಿಲ್ಲ ಕಣೆ, ನಿನ್ನ ಮಗ ಇಡ್ಲಿಲ್ಲ. ಆ ಅವನ ಅಭಿಮಾನನ ನೀನು ಅರ್ಥ ಮಾಡಿಕೋ. ರುದ್ರ, ನಿನ್ನ ಮಗಳ ಶವ ಸಂಸ್ಕಾರಕ್ಕೆ ವ್ಯವಸ್ಥೆ ಮಾಡು. ನಾನು ಮದುವೆಗೆ ಬಂದ ಜನರಿಗೆ ಹೇಳಿ ಕಳಿಸ್ತೀನೋ, ಹೇಳಿ ಕಳಿಸ್ತೀನೋ.
ನಿಲ್ಲು ಧನ್ರಾಜ್, ನಿಮ್ಮ ಮನೆಯ ಅನ್ನ ಉಂಡು ಋಣಕ್ಕಾಗಿ ನಾನು ನಿಮ್ಮ ಮಾತನ್ನು ನಡೆಸಿಕೊಡ್ತೀನಿ. ಆದ್ರ ನಿಮ್ಮ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡದೆ ನೀವು ಹೋದ್ರ
ರುದ್ರ, ನಾನು ಮಾನವಂತರ ಮನೆತನದಲ್ಲಿ ಹುಟ್ಟಿದವನು. ಕಾದು ನೋಡು, ಕಾದು ನೋಡು.
ನೋಡಿ, ನಿಮ್ಮಿಬ್ರಿಗೂ ಕೈ ಮುಗಿದು ಬೇಡ್ಕೊಳ್ತೀನಿ, ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿದ ಆ ಕೆಟ್ಟ ಆಲೋಚನೆಯನ್ನ ಸುಟ್ಟಾಕಿ. ಬೇಕಾದ್ರೆ ಅದಕ್ಕಾಗಿ ಎಷ್ಟೇ ಹಣ ಆಸ್ತಿ ಖರ್ಚಾದ್ರೂ ಚಿಂತೆ ಇಲ್ಲ. ನಿಮ್ಮಿಬ್ಬರ ಮನಸ್ಸಿನಲ್ಲಿ ಮೂಡಿದ ಆ ಭಾವನೆಯನ್ನ ತೆಗೆದು ಹಾಕಿ ಅಂತ ನಿಮ್ಮಿಬ್ಬರಿಗೂ ಕೈ ಮುಗಿದು.
ಮಹಾದೇವಿ, ಇದು ನಿನಗೆ ಅರ್ಥವಾಗಲಾರದು. ಮೊದಲು ನೀನು ಮುಂದೆ ಸಾಗು.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋ ಯಾರು ಮಾನವ, ವಿಧಿಯಾಟ ಕಂಡೋ ಯಾರು ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಅಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ? ಓ, ವಿಧಿಯಾಟ ಕಂಡೋರ್ಯಾರು ಮಾನವ?